ಹುರುಳಿಹಳ್ಳಿಯ ಕಾಮಗಾರಿಗೆ ಭೂಮಿ ಪೂಜೆ ಮಾಡಿ ಜನರ ಸಮಸ್ಯೆ ಆಲಿಸಿದ ಶಾಸಕ ಎನ್.ಶ್ರೀನಿವಾಸ್. ಬೆಂಗಳೂರು ಹೊರವಲಯ ನೆಲಮಂಗಲ ತಾಲೂಕಿನ ಕಣಿಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುರುಳಿಹಳ್ಳಿ ಗ್ರಾಮದಲ್ಲಿ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್.ಶ್ರೀನಿವಾಸ್, ಕಣಿಗೊಂಡನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಉಷಾ ನಾರಾಯಣಸ್ವಾಮಿ, ಗಣ್ಯ ವ್ಯಕ್ತಿಗಳು ಸೇರಿ ಕಾಂಕ್ರೀಟ್ ರಸ್ತೆ ಕಾಮಗಾರಿಗೆ ಭೂಮಿ ಪೂಜೆಯನ್ನ ಮಾಡಿದರು. ನಂತರ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್.ಶ್ರೀನಿವಾಸ್, ಹಿಂದಿನ ಶಾಸಕರು ನಮ್ಮ ಕ್ಷೇತ್ರದಲ್ಲಿ ಆಶ್ರಯ ಯೋಜನೆಗೆ 1 ಎಕರೆ ಜಾಗವನ್ನು ಸಹ ಮೀಸಲಿರಿಸುವ ಕೆಲಸ ಮಾಡಲಿಲ್ಲ. ನಾನು ಶಾಸಕನಾದ ನಂತರ ವಾರಕ್ಕೆ ಒಂದು ಬಾರಿ ತಹಶೀಲ್ದಾರ್ಗೆ ಮನವಿ ನೀಡಿ 150ಕ್ಕೂ ಹೆಚ್ಚು ಎಕರೆ ಜಾಗವನ್ನು ಗುರುತಿಸಲಾಗಿದೆ. ಕನಿಷ್ಠ 200 ಎಕರೆಯಲ್ಲಿ ಆಶ್ರಯ ಯೋಜನೆ ಮಾಡಬೇಕು ಎಂಬ ಗುರಿ ಹೊಂದಲಾಗಿದೆ. ಗೋಮಾಳ ಸಿಗದಿದ್ದರೆ 150 ಎಕರೆಯಲ್ಲಿ ಪಹಣಿಗೆ ಸೇರಿಸದ ಬಡಾವಣೆ ಮಾಡಿ ಹಂಚಿಕೆ ಮಾಡುವ ಕೆಲಸವನ್ನು ತಾಲೂಕಿನಾದ್ಯಂತ ಮಾಡಲಾಗುತ್ತದೆ ಎಂದರು. ಗ್ರಾಮದ ಗ್ರಾಮಠಾಣಾ ಜಾಗವಿದ್ದು, ಸ್ತ್ರೀಶಕ್ತಿ ಭವನ ನಿರ್ಮಾಣಕ್ಕೆ ಸ್ತ್ರೀಶಕ್ತಿ ಸಂಘದ ಎಲ್ಲ ಮಹಿಳೆಯರು ಮನವಿ ಮಾಡಿದ್ದಾರೆ. ಜಾಗವನ್ನ ನೀಡಿದರೆ ಒಂದೇ ತಿಂಗಳಲ್ಲಿ ಭವನಕ್ಕೆ ಭೂಮಿ ಪೂಜೆ ಮಾಡುತ್ತೇನೆ. ನನ್ನ ಅನುದಾನದಲ್ಲಿ 10 ಲಕ್ಷ ಹಣ ನೀಡಲಾಗುತ್ತದೆ ಎಂದು ಶಾಸಕರು ಘೋಷಣೆ ಮಾಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬೆಸ್ಕಾಂ ಗುತ್ತಿಗೆದಾರರಾದ ಮುಖಂಡರಾದ ಮಂಜುನಾಥ್, ಪಡಿತರ ವಿತರಣೆಗೆ ಗೋಡೌನ್ ವ್ಯವಸ್ಥೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಗ್ರಾಮದಲ್ಲಿ ಒಂದು ದಿನ ನೀಡುವ ಪಡಿತರವನ್ನು 3 ದಿನಗಳ ಕಾಲ ನೀಡುವಂತೆ ಸೂಚನೆ ನೀಡಲಾಗಿದೆ. 3 ದಿನಗಳ ಕಾಲ ನೀಡದಿದ್ದರೆ ನಮ್ಮ ದೂರವಾಣಿ ಸಂಖ್ಯೆ ಅಥವಾ ಸ್ಥಳೀಯ ಮುಖಂಡರ ಗಮನಕ್ಕೆ ಅಥವಾ ಸ್ಥಳೀಯ ಮುಖಂಡರ ಮೂಲಕ ನನ್ನ ಗಮನಕ್ಕೆ ತನ್ನಿ ಎಂದು ಶಾಸಕರು ಖುದ್ದಾಗಿ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಇಂತಹ ಶಾಸಕರು ಪಡೆದವರು ನಾವೆಲ್ಲ ಧನ್ಯರಲ್ಲವೇ ಎಂದು ಸಂತಸ ವ್ಯಕ್ತಪಡಿಸಿದರು.
ಸರ್, ಇದು ನಮ್ಮ ಶಾಸಕರು 2023 ಚುನಾವಣಾ ಪೂರ್ವದಲ್ಲಿ ನಮಗೊಂದು ಭರವಸೆ ಕೊಟ್ಟಿದ್ದರು. ಏನಂದರೆ, ಹುರುಳಿ ಗ್ರಾಮದಲ್ಲಿ ನಾನು ಶಾಸಕನಾದ ತಕ್ಷಣ ನಿಮ್ಮೂರಿಗೆ 50 ಲಕ್ಷ ಗ್ರಾಂಟನ್ನು ಹಾಕ್ತಿದೆ ಅಂತ ಹೇಳಿದರು. ಅದನ್ನು ಅವ್ರ ಮಾತನ್ನ ಉಳಿಸ್ಕೊಂಡಿದ್ದಾರೆ. ಆ ಮಾತನ್ನ ಉಳಿಸ್ಕೊಂಡಾಗ ನಾವೆಲ್ಲ ಗ್ರಾಮಸ್ಥರು ಸೇರಿ ಅವ್ರಿಗೊಂದು ಸನ್ಮಾನ ಕಾರ್ಯಕ್ರಮ ಮಾಡಿ ಗುದ್ಲಿ ಪೂಜೆ ಮಾಡಬೇಕು ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದ ಬಂದಿದ್ದರು. ಅದು ಕಾರ್ಯಕ್ರಮ ಆಯಿತು ಸರ್. 100% ಪ್ರತಿಯೊಂದು ಭರವಸೆನೂ ನಮ್ಮ ಶಾಸಕರು ಈಡೇರಿಸ್ತಾರೆ. ಯಾಕೆಂದರೆ ಅವರು ಮಾತು ಕೊಟ್ಟಂಥ ಮಾತನ್ನ ಎಲ್ಲ ಉಳಿಸ್ಕೊಂತಾರೆ ಪ್ರತಿ ಹಂತದಲ್ಲೂ. ಒಂದೊಂದೇ.
ನಮ್ಮ ಊರಿಗೆ ಇವತ್ತು ಶಾಸಕರು ಬಂದಿದ್ದರು. ಅವರಿಗೆ ಒಂದು ಸ್ವಾಗತ ಕೋರಿ ಮತ್ತು ನಮ್ಮೂರಿನ ಕುಂದು ಕೊರತೆಗಳ ಬಗ್ಗೆ ಚರ್ಚೆ ಮಾಡಿದ್ವಿ. ಮತ್ತು 50 ಲಕ್ಷ ರೂಪಾಯಿ ಒಂದು ರೋಡಿಗೆ, ಕಾಂಕ್ರೀಟ್ ರೋಡಿಗೆ ಅನುದಾನ ಮಾಡವ್ರೆ. ಅಲ್ಲಿ ರಸ್ತೆ ಎಲ್ಲ ಫುಲ್ ಹದಗೆಟ್ಟೋಗಿತ್ತು. ಮಳೆ ಬಂದರೆ ಓಡಾಡೋಕ್ಕಾಗ್ತಿರ್ಲಿಲ್ಲ, ಏನಿಲ್ಲ. ಅಂಥ ಕಾಮಗಾರಿಗೆ ನಾವು ಕೇಳ್ಕೊಂಡಿದ್ದಕ್ಕೆ ಅವರು ಒಪ್ಪಿ ನಮಗೆ ಸ್ಪಂದನೆ ಕೊಟ್ಟು 50 ಲಕ್ಷ ರೂಪಾಯಿ ಅನುದಾನ ಮಾಡವ್ರೆ. ಮತ್ತು ನಮ್ಮೂರಲ್ಲಿ ಇನ್ನೂ ಬೇಜಾನು ಸೊಸೈಟಿದಾಗಲಿ ಮತ್ತು ಶ್ರೀಶಕ್ತಿ ಸಂಘದ್ದು ಒಂದು ಭವನ ಮಾಡಬೇಕು ಅಂತ ಹೇಳಿದ್ರು. ಅದಕ್ಕೂ ಒಂದು 10 ಲಕ್ಷ ನಾನು ಅನುದಾನ ಕೊಡ್ತೀನಿ ಅಂತ ಹೇಳವ್ರೆ. ಮತ್ತು ಯಾವುದೇ ರೀತಿಯ ಕೆಲಸನೂ ನನ್ನ ಫೀಲ್ಡಲ್ಲಿ ನಾನು ಮಾಡೇ ಮಾಡ್ತೀನಿ, ನಿಮ್ಮ ಊರಿಗೆ ಅನುಕೂಲ ಮಾಡೇ ಮಾಡ್ತೀನಿ. ಮತ್ತು ಈ ಮೇಯ್ನ್ ರೋಡ್ದು ಒಂದು 50 ಲಕ್ಷ ರೂಪಾಯಿ ಒಂದು ಏನೋ ಅನುದಾನ ಹಾಕ್ಸ್ತೀನಿ ನೆಕ್ಸ್ಟು ಅಂತ ಹೇಳವ್ರೆ. ಆಮೇಲೆ ಇನ್ನೊಂದು ತಿಂಗಳಲ್ಲಿ ಸಮುದಾಯ ಭವನಕ್ಕೆ ಪೂಜೆ ನಾನೇ ಬಂದು ಮಾಡ್ತೀನಿ ಅಂತ ಹೇಳವ್ರೆ. ಹಂಗಾಗಿ ಶಾಸಕರ ಬಗ್ಗೆ ತುಂಬ ನಮಗೆ ಅಭಿಮಾನ ಇದೆ. ಅವ್ರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.